ಭೈರತಿ ರಣಗಲ್ ಆರ್ಭಟಕ್ಕೆ ಇಡೀ Sandalwood ಶೇಕ್ ಆಯ್ತು. ಓಂ cinema ನಂತರ blockbuster hit of the year. Bhairathi Ranagal ಪಾತ್ರ ರೋಚಕ ರಣರೋಚಕ. cinema ಶುರುವಾಗಿನಿಂದ ಹಿಡಿದು ಮುಕ್ತಾಯದವರೆಗೂ ಎಮೋಷನಲ್, ಇನ್ನೂ ನೋಡಬೇಕು, ಇನ್ನೂ ನೋಡಬೇಕು, ಇನ್ನೂ ನೋಡಬೇಕು ಅಂತ ಅನ್ನಿಸ್ತದೆ. ಚಿಕ್ಕ ಮಕ್ಕಳಿಂದ ಹಿಡಿದು ಮುತ್ಕರ ವಯಸ್ಸಾಗ್ಬಿಟ್ರು ಮುದುಕರ ಗಂಟನೂ ಇಷ್ಟಪಡ್ತಾರೆ.
ಬೇರೆ ಹೀರೋ ಅಭಿಮಾನಿಗಳೆಲ್ಲ ಹೇಳಾರಲ್ವಾ, ಸೆಲೆಬ್ರೇಷನ್ ಅಂದ್ರೆ ನಾವು ತೋರಿಸ್ತೀವಿ ಅಂತೇಳಿ. ಹಣ ಬಂದ್ ನೋಡಕ್ ಹೇಳೋಣ. ಸೆಲೆಬ್ರೇಷನ್ ಅಂದ್ರೆ ದೊಡ್ಡ ಮನೆ ಅವ್ರ್ದ, ದೊಡ್ಡ ಮನೆ ಅವ್ರ್ದ ಅಂತ ಹೇಳ್ಬಿಟ್ಟು ಬರಕ್ ಹೇಳ್ರಿ. ದೊಡ್ಡ ಮನೆ ಅಭಿಮಾನಿಗಳು ತಲೆನೂ ಕೊಡ್ತೀವಿ, ತಲೆನೂ ತೆಗಿತೀವಿ.
Emotional and sensational hit of the movie Bhairathi Ranagal.
ಎಲ್ಲ ಹೀರೋಗಳ ಮನೆ ದೇವರು karnataka ಕ್ಕೆ ಒಬ್ರೇ ಒಬ್ರು ಗಂಡಸು, ಬರೀ ಡಾಕ್ಟರ್ ಶಿವರಾಜ್ ಕುಮಾರ್ಗೆ, ಬರೀ ಡಾಕ್ಟರ್ ಶಿವರಾಜ್ ಕುಮಾರ್ಗೆ. ಅಣ್ಣ, ಈ ರೇಂಜ್ಗೆಲ್ಲ cinema ಬರ್ತೈತೆ ಅಂತೇಳಿ ನಾವು ಯೋಚನೆ ಮಾಡಿರ್ಲಿಲ್ಲ. ನಾವು ಈ ರೇಂಜ್ಗೆಲ್ಲ ಯೋಚನೆ ಮಾಡಿದ್ರೆ ಇನ್ನೂ ಲೆವೆಲ್ ಬೇರೆ ದೊಡ್ಡ ಲೆಕ್ಕಾಚಾರಕ್ಕಿರೋದು. ಬೇರೆ ಎಲ್ಲ ಹೀರೋ ಹೇಳೋದಲ್ವಾ, ಬೇರೆ ಹೀರೋ ಅಭಿಮಾನಿಗಳೆಲ್ಲ ಹೇಳಾರಲ್ವಾ, ಸೆಲೆಬ್ರೇಷನ್ ಅಂದ್ರೆ ನಾವು ತೋರಿಸ್ತೀವಿ ಅಂತೇಳಿ. ಹಣ ಬಂದ್ ನೋಡಕ್ ಹೇಳೋಣ. ಬಂದು ನರ್ತಕಿ ಥಿಯೇಟರ್ ಹತ್ರ ನೋಡಕ್ ಹೇಳಿ. ಸೆಲೆಬ್ರೇಷನ್ ಅಂದ್ರೆ ದೊಡ್ಡ ಮನೆ ಅವ್ರ್ದ, ದೊಡ್ಡ ಮನೆ ಅವ್ರ್ದ, ಆ ಗಾಂಡುಗಳ್ದ ಅಂತ ಹೇಳ್ಬಿಟ್ಟು ಬರಕ್ ಹೇಳ್ರಿ. ಬಂದ್ ನೋಡಕ್ ಹೇಳ್ರಿ. ಇವತ್ತಿಗೆ ದೊಡ್ಡ ಮನೆ ಮುಂದೆ ಯಾರನ್ನ ನಿಲ್ತೀನಿ ಅಂದ್ರೆ ಯಾರ ಕೈಲೂ ಆಗಲ್ಲ. ದೊಡ್ಡ ಮನೆಗೆ ತಲೆ ಬಗ್ಗಿ ನಿಲ್ಸಿದ್ರೆ ದೊಡ್ಡ ಮನೆ ಅಭಿಮಾನಿಗಳು ತಲೆನೂ ಕೊಡ್ತೀವಿ, ನಮ್ಮ ತಲೆನೂ ತೆಗಿತೀವಿ,
ಆಶೀರ್ವಾದನೂ ಮಾಡ್ತೇವೆ.
ತಲೆನೂ ಬಗ್ತೀವಿ, ತಲೆನೂ ತೆಗಿತೀವಿ. ದೊಡ್ಡ ಮನೆಯವ್ರು ಹಂಗೇನೆ 10 ಜನನ ಬೆಳೆಸ್ಕೊಂಡ್ ಬಂದವರು, ಯಾರನ್ನೂ ತುಳ್ದಿಲ್ಲ. ನಾವ್ ಯಾರನ್ನೂ ಹಣ, ನಾವು ಒಬ್ಬ ಅಭಿಮಾನಿ ಆಗಿ ಅಂತೇಳಿ ಅವನ್ನ ಒಂದೇಟು ಹೊಡೆದಿಲ್ಲ, ಅವನ್ನ ಚುಚ್ಚಿಲ್ಲ, ಅವನ್ನ ಕೊಲೆ ಮಾಡಿಲ್ಲ. ನಾವ್ ಇಲ್ಲಿವರೆಗೂ ನಾವ್ ಯಾರನ್ನೂ ಚುಚ್ಚಿಲ್ಲ, ನಾವ್ ಯಾರನ್ನೂ ಕೊಲೆ ಮಾಡಿಲ್ಲ. ಅದೇ ಶಿವರಾಜ್ ಕುಮಾರ್ ಅಭಿಮಾನಿಗಳು, ರಾಜವಂಶದ ಅಭಿಮಾನಿಗಳು, ಒಬ್ಬೇ ಒಬ್ಬ ಯಾರಾದ್ರೂ ನಾನು ಕೊಲೆ ಮಾಡಿದೀನಿ ಅಭಿಮಾನಿನ ಅಂತ ಹೇಳಿದ್ರೆ ಅರ್ಧ ತಲೆ ಅರ್ಧ ಮೀಸೆ ಎರಡು ಬಳ್ಸ್ಕೊಂತೀವಣ. ರಾಜವಂಶ ಅಭಿಮಾನಿಗಳು ನಾವೆಲ್ಲಕ್ಕೂ ಶತಸಿದ್ಧವಾಗಿ ರೆಡಿಯಾಗಿ ಬಂದಿದ್ದೀವಿ.
ಅಪ್ಪು ಬಾಸ್ ಆಶೀರ್ವಾದ ಇದ್ದೇ ಇರುತ್ತೆ ಮೂವಿಗೆ.
ಡಾಕ್ಟರ್ ರಾಜ್ಕುಮಾರ್ಗೆ
ಸರ್, ಫಿಲಮ್ ಅಲ್ಟಿಮೇಟ್ ಆಗಿದೆ. ಮಚ್ಚ ಹಿಡಿಯೋಕೆ ಒಂದು ಗ್ರಿಪ್ ಬೇಕು. ಆ ಗ್ರಿಪ್ ಹೇಳ್ಕೊಟ್ಟವ್ರೆ ಅಪ್ಪು ಬಾಸ್ ಶಿವರಾಜ್ ಕುಮಾರ್. ಈಗ ದೊಡ್ಡ ಮನೆ ಮುಂದೆ ಯಾವ ಮನೆ ಯಾರು ಇಲ್ಲ.
ಯಾರಿಲ್ಲ.
ಸಖತ್ತಾಗಿದೆ ಸರ್ ಮೂವಿ, ಸೂಪರ್ ಆಗಿದೆ.
ಅಣ್ಣ.
ತಂಗಿ ಸೆಂಟಿಮೆಂಟ್ ಇದೆ ಎಲ್ಲ.
ಫ್ಯಾಮಿಲಿ ಸೆಂಟಿಮೆಂಟ್ ಎಲ್ಲ ನೋಡ್ಬೋದು.
ಕ್ಲಾಸ್ಗೆ ಒಬ್ರೇ ಹೀರೋ, ಕ್ಲಾಸ್ಗೆ ಒಬ್ರೇ ಹೀರೋ.
ಅದು ಶಿವರಾಜ್ ಕುಮಾರ್.
ಕಣ್ಣಲ್ಲೇ ಡೈಲಾಗ್ ಹೊಡಿತಾರೆ ಅಂದ್ರೆ ಇದು ಇಂಡಿಯಾದಲ್ಲಿ ನಂಬರ್ 1 ಪಿಕ್ಚರ್.
40 ವರ್ಷಕ್ಕೆ ಇವತ್ತು ಹೀರೋ ಆಗವ್ರೆ ಅಂದ್ಮೇಲೆ ಅವ್ರ ಲೆವೆಲ್ಲೇ ಬೇರೆ, ಅವ್ರ ಮುಂದೆ ಬೇರೆ ಯಾರು ಇಲ್ಲ.
ಕಣ್ಣಲ್ಲೇ ಡೈಲಾಗು, ಕಣ್ಣಲ್ಲೇ ಡೈಲಾಗು. ಮುಂದೆ ಏನಾಗಬೇಕು ಹಿಂದೇನು ಅಂತ ಕಣ್ಣಲ್ಲಿ ಡೈಲಾಗ್ ಹೊಡ್ಬಿಟ್ಟಿದ್ದಾರೆ ಶಿವಣ್ಣ.
ಯಾರನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ಲೂಬೇಡ್ರಿ.
100%
ರಾಜವಂಶಾಭಿಮಾನಿಗಳಿದ್ದೀವಿ.
ಅದು ಡಾಕ್ಟರ್ ರಾಜನು
ಇಡೀ ಮೀಡಿಯಾಗೆ ರಾಜವಂಶಾಭಿಮಾನಿಗಳಿದ್ದೀವಿ.
ಎಲ್ಲ ಮೀಡಿಯಾದಲ್ಲಿ ನೋಡ್ಲೇಬೇಕು ನೀವೆಲ್ಲ ಪಿಕ್ಚರು, ಅಷ್ಟು ಖುಷಿ ಪಡುತ್ತೆ.
ಎಲ್ಲ ಮೀಡಿಯಾದಾಗೆ
ಎಲ್ಲ ಮಾತಲ್ಲಿ ಡೈಲಾಗ್, ಕಣ್ಣಲ್ಲಿ ಡೈಲಾಗ್ ಹೊಡಿತಾರೆ ಈ ಪಿಕ್ಚರ್ ಅಲ್ಲಿ. ಶಿವಣ್ಣ ಕಣ್ಣಲ್ಲಿ ಡೈಲಾಗ್ ಹೊಡಿತಾರೆ. 100%.
ಶಿವರಾಜ್ ಕುಮಾರ್ಗೆ.
ಗೀತಕ್ಕ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಭೈರತಿ ರಣಗಲ್ ಚಿತ್ರ ಅದ್ಭುತ, ಅತಿ ಅದ್ಭುತ. ಶಿವಣ್ಣ ಅವರು ನಟಿಸಿರ್ತಕ್ಕಂಥ ಭೈರತಿ ರಣಗಲ್ ಪಾತ್ರ ರೋಚಕ, ರಣರೋಚಕ. ನರ್ತನ್ ಅವರ ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ರವಿ ಬಸ್ರೂರವರ ಮ್ಯೂಸಿಕ್ಕು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಓಂ cinema ನಂತರ blockbuster hit of the year 2024. Om ದಾಖಲೆ, ಓಂ ಫಿಲಮ್ ನಂತರ ಇದು ದಾಖಲೆ ಎಲ್ಲ ಬ್ರೇಕ್ ಮಾಡುತ್ತೆ. ನಂಬರ್ 1 ಮೂವಿ ಆಗುತ್ತೆ. Emotional and sensational hit of the movie Bhairathi Ranagal. ಅವ್ರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ ಸರ್. ಎಲ್ರಿಗೂ ಇಡೀ ಪ್ರತಿಯೊಬ್ಬರಿಗೂ ಚಿಕ್ಕ ಮಕ್ಕಳಿಂದ ಹಿಡಿದು ಮುತ್ಕ ವಯಸ್ಸಾಗ್ಬಿಟ್ರು ಮುತುರು ಗಂಟನೂ ಇಷ್ಟಪಡ್ತಾರೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. Number 1 movie Bhairathi Ranagal. Cinema ಶುರುವಾಗಿನಿಂದ ಹಿಡಿದು ಮುಕ್ತಾಯದವರೆಗೂ ಎಮೋಷನಲ್, ಇನ್ನೂ ನೋಡಬೇಕು, ಇನ್ನೂ ನೋಡಬೇಕು, ಇನ್ನೂ ನೋಡಬೇಕು ಅಂತ ಅನ್ನಿಸ್ತದೆ. ಅಷ್ಟು ಚೆನ್ನಾಗಿದೆ. ಇಡೀ ಫ್ಯಾಮಿಲಿ ಎಲ್ಲ ಬಂದು ನೋಡುವಂಥ ಮೂವಿ ಭೈರತಿ ರಣಗಲ್ ತುಂಬ ಚೆನ್ನಾಗಿದೆ sir. Number 1 hit of the year 2024. Song ಬರೆದಿದ್ದೀನಿ. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಅಣ್ಣ ಸಹನೇಲಿ ಶ್ರೀರಾಮ ಅವತಾರ, ಅಣ್ಣ ಸಹನೇಲಿ ಶ್ರೀರಾಮ ಅವತಾರ. ಇವರು ಸಿಡಿದದ್ರೆ, ಇವರು ಸಿಡಿದದ್ರೆ, ಇವರು ಸಿಡಿದದ್ರೆ ಹನುಮ ಪ್ರಹಾರ. ಯಾರು ಮಾಡಬೇಡಿ ಸಂಚು, ಹೇ ಯಾರು ಮಾಡಬೇಡಿ ಸಂಚು. ಅಣ್ಣ ಕೊಡ್ತಾರೆ, ಅಣ್ಣ ಕೊಡ್ತಾರೆ, ಅಣ್ಣ ಕೊಡ್ತಾರೆ ಪವರ್ ಪಂಚು. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಇವರು ಹ್ಯಾಟ್ರಿಕ್ ಹೀರೋ ನೆನಪಿರ್ಲಿ, ಇವ್ರ ಕೆಣ್ಕೋ ಮುಂಚೆ ಧಮ್ಮಿರ್ಲಿ. ಇವರು ಹ್ಯಾಟ್ರಿಕ್ ಹೀರೋ ನೆನಪಿರ್ಲಿ, ಇವ್ರ ಕೆಣ್ಕೋ ಮುಂಚೆ ಧಮ್ಮಿರ್ಲಿ. ಬರ್ಬೇಡ ಬರ್ಬೇಡ ಹತ್ರ, ಬರ್ಬೇಡ ಬರ್ಬೇಡ ಹತ್ರ, ನೀ ದಿಕ್ಕಾಪಲಾಯ್ತೀಯ ಮಾತ್ರ. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಭೈರತಿ ರಣಗಲ್ ಆರ್ಭಟಕ್ಕೆ ಇಡೀ Sandalwood ಶೇಕಾಯ್ತು. ಭೈರತಿ ರಣಗಲ್ ಆರ್ಭಟಕ್ಕೆ ಇಡೀ Sandalwood ಶೇಕಾಯ್ತು. ಎಲ್ಲ ಟಿಕೆಟ್ಸು ಶೋಲ್ಡ್ ಆಯ್ತು, ಹೇ ಎಲ್ಲ ಟಿಕೆಟ್ಸು ಶೋಲ್ಡ್ ಆಯ್ತು. ಬಾಕ್ಸ್ ಆಫೀಸ್ ಲೂಟಿ ಮಾಡಾಯ್ತು. ಮಾಸ್ ಲೀಡರ್ ಬರ್ತಾವ್ರೆ ದಾರಿ ಬಿಡಿ, ಇಲ್ಲಂದ್ರೆ ಓಡಿ ಬಿಡಿ. ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್, ಮಾಸ್ಕೆ ಮಾಸ್ ನಮ್ ಶಿವಣ್ಣ ಬಾಸ್. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಶಿವಣ್ಣ.